ಅಳಿಲು ಚಕ್ಲಿ ಫ್ಯಾನು, ಪಾಟು ತುಳಸಿ ಪಾಟಲ್ಲಿ ಕೂತ್ಕೊಂಡ್ಬಿಟ್ಟು ಚಕ್ಲಿ ತಿಂತಾ ಇದೆ. ಇಲ್ಲಿಂದ ದೊಡ್ಡ ಚಕ್ಲಿ ಎತ್ಕೊಂಡು ಹೊಟ್ಟೋಗಿದೆ. ಇನ್ನೆಲ್ಲೂ ಜಾಗ ಸಿಕ್ಕಲಿಲ್ಲ ಅಂತಂದ್ಬಿಟ್ಟು ಆ ಪಾಟ್ ಒಳಗಡೆ ಇಟ್ಕೊಂಡ್ರೆ ಸೇಫ್ಟಿ ಇರುತ್ತೆ, ಇಲ್ಲದಿದ್ದರೆ ಪಾರಿವಾಳ ಬಂದು ಅಟ್ಯಾಕ್ ಮಾಡಿಬಿಡುತ್ತೆ ಅಂತ ಪಾಟ್ ಒಳಗಡೆ ಕೂತ್ಕೊಂಡು ಚಕ್ಲಿ ತಿಂತಾ ಇದೆ ನೋಡಿ ನಮ್ಮ ಅಳಿಲು. ಇವ್ರು ಇನ್ನೊಂದು ನಮ್ಗೆ ಎಷ್ಟು ಇವರು ಅವಾಗವಾಗ ಅಲ್ಲಲ್ಲಿ ಹೋಗ್ತಾರೆ ಬರ್ತಾರೆ ನೋಡಿ, ಅಲ್ಲಿದ್ದಾರೆ. ಚಕ್ಲಿ ಅಂದರೆ ಇಷ್ಟ, ಎಷ್ಟು ಚಕ್ಲಿ ಕೊಟ್ಟರು ತಿಂತಾರೆ ಇವ್ರು. ಅದಕ್ಕೆ ಇವ್ರಿಗೋಸ್ಕರ ಚಕ್ಲಿ ತಂದಿರ್ತೀವಿ. ಇಲ್ಲಿ ಸ್ವಲ್ಪ ಚಕ್ಲಿಗಳಿಗೋಸ್ಕರನೇ ಜಗಳ ನಡೆಯುತ್ತೆ, ಅಳಿಲ್ಗೆ, ಪಾರಿವಾಳಕ್ಕೆ, ಗಿಣಿಗೆ ಎಲ್ಲ. ಎಷ್ಟು ಚೆನ್ನಾಗಿ ಹತ್ತುತ್ತೆ ನೋಡಿ, ಭಯನೇ ಇಲ್ಲ. ಬೇಗ ಹೊಟ್ಟೋಗುತ್ತೆ. ಇವಳಿಗೆ ಆಟ ಆಡಿ ಆಟ ಆಡಿ ಇವಾಗ ಸುಸ್ತಾಗಿದೆ ಸದ್ಯಕ್ಕೆ, ಅದಕ್ಕೆ ರೆಸ್ಟ್ ಟೈಮ್. ಬೆಳಗ್ಗಿಂದ ಆಟ ಆಡಿದ್ದಾಳೆ ಚೆನ್ನಾಗಿ. ಇವಾಗ ಅವಳು ಆಯಿತು, ಗರಿಗಳೆಲ್ಲ ಕೆದರ್ಕೊಂಡು ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಆ ಅಳಿಲಂತೂ ಇನ್ನೂ ಕಾಯ್ತಾ ಇದೆ, ಬೇರೆ ಚಕ್ಲಿ ಏನಿದೆ ತಿನ್ನೋಕ್ಕೆ ಅಂತ ತೋರಿಸ್ತೀನಿ ನೋಡಿ. ನೋಡಿ, ಅದು ಫುಲ್ಲು ಅಲ್ಲಿಂದ ಇಲ್ಲಿಗೆ ಓಡಾಡಿ ಓಡಾಡಿ ಇವಾಗ ಅಲ್ಲಿ ಮರದ ಮೇಲೆ ಕುತ್ಕೊಂಡು ಕಾಯ್ತಾ ಇದೆ. ಸಿಗುತ್ತಾ ನೆಕ್ಸ್ಟು ಹೊಸ ಚಕ್ಲಿನೋ ಇನ್ನೇನಾದರೂ ಸಿಗುತ್ತಾ, ಅಕ್ಕಿ ಸಿಗುತ್ತಾ, ಕಡಲೆಕಾಯಿ ಬೀಜ ಸಿಗುತ್ತಾ ಅಂತ ಕಾಯ್ತಾ ಇದೆ. ಅಲ್ಲಿ ಚಕ್ಲಿ ಪ್ಯಾಕೆಟ್ ಮುಂದೆ ಇಟ್ಟಿದ ತಕ್ಷಣ ನೋಡಿ ಹೆಂಗೆ ಓಡಿ ಬರುತ್ತೆ. ಫಸ್ಟ್ ಬೇಕು ಚಕ್ಲಿ ನೋಡಿ, ಅಲ್ಲಿ ಬರ್ಬೇಕು, ಅಲ್ಲಿಂದ ಇಲ್ಲಿಗೆ ಜಂಪ್ ಮಾಡಬೇಕಲ್ಲ, ಒದ್ಲಾಟ. ಸರಿ, ಓಕೆ ಫ್ರೆಂಡ್ಸ್, ಟೇಕ್ ಕೇರ್. ಇವ್ರ ಆಟ ಹೀಗೆ ದಿನವೆಲ್ಲ ನಡೀತಾ ಇರುತ್ತೆ. ನಾನು ಹೋಗಿ ಬೇರೆ ಕೆಲಸ ನೋಡ್ಕೋತೀನಿ. Take care, bye bye. ನೋಡಿ ಅದು ಬಾಲ್ದಲ್ಲಿ ಹೇಗೆ ಬಾಯ್ ಬಾಯ್ ಅನ್ನತ್ತೆಲ್ಲ. <laughs> ಅಲ್ಲಿ ಗಿಣಿ ಕಾಣುತ್ತಾ? ಆಮೇಲೆ ಇಲ್ಲಿ ಎಲ್ಲ ಮರತ್ತು. Thank you.